Okay, I don't know if I can disclose this, but ನನ್ನ ಮೊದಲನೇ ಪೇಮೆಂಟ್ ಅಂತೂ ನಾನು ಹೇಳ್ಬೋದು. ನಾನು ವೆರಿ ಬಿಗಿನಿಂಗ್ ನನ್ನ ಫಸ್ಟ್ ಸೀರಿಯಲ್ ಬಂದು ಮಿಡ್ಲ್ ಕ್ಲಾಸ್ ಅನ್ನುವಂಥದ್ದು. ಸೊ ಆ ಸೀರಿಯಲಲ್ಲಿ ನಾನು ತೊಗೊತಾ ಇದ್ದಂಥ ಸಂಭಾವನೆ ಸಾವಿರದ ನೂರು ರೂಪಾಯಿ, sorry thousand two hundred rupees, ಸಾವಿರದ ಇನ್ನೂರು ರೂಪಾಯಿ. ಸೊ ಅದಾದ ನಂತರ <laughs> ಖಂಡಿತ definitely, because with with the change ಎಲ್ಲವೂ ಚೇಂಜ್ ಆಗಿದೆ.
ಈಗ ಮಿಡಲ್ ಕ್ಲಾಸಿಂದ ಬದಲಾಗಿದ್ಯಾ?
ಆ ಬದಲಾವಣೆ ಜಗದ ನಿಯಮ ಅನ್ನೋ ಹಾಗೆ ಆ ಬದಲಾವಣೆಯ ಜೊತೆ ನಮ್ಮ ಪೇಮೆಂಟ್ ಕೂಡ ಸ್ವಲ್ಪ ಬದಲಾಗಿದೆ. ಸೊ ಹಾಗಾಗಿ
ಏನ್ ಮಾಡಿದ್ರಿ ಆ ಫಸ್ಟ್ ಪೇಮೆಂಟ್ ಅಲ್ಲಿ?
ಫಸ್ಟ್ ಏನಂದರೆ, ನಾನಿದು ಸುಮಾರು ಕಡೆ ಹೇಳಿದ್ದೀನಿ ಕೂಡ. ಸೊ ಅದಾದ ನಂತರ ನನಗೆ ಸುಮಾರು ಎರಡು ಮೂರು ಸೀರಿಯಲ್ ಸಿಗ್ತಾ ಹೋಯಿತು. ಆ್ಯಂಡ್ ನಾನು ಆ ಟೈಮಲ್ಲಿ ಒಂದು ರಾಣಿ ಮಹಾರಾಣಿ ಅನ್ನುವಂಥ ಒಂದು ಶೋ ಕೂಡ ಮಾಡ್ತಾಯಿದ್ದೆ. So that was my first reality show. So ಅದರಲ್ಲಿ ನನಗೆ ಇಟ್ ವಾ ನನ್ನ ನನ್ನ payment was very nice. So ನಾನೇನು ಮಾಡ್ಬಿಟ್ಟಿದ್ದೆ, ಎರಡು ಬ್ಯಾಂಕ್ ಅಕೌಂಟ್ ಓಪನ್ ಮಾಡಿದ್ದೆ. ಯಾಕೆಂದರೆ ನಮ್ಮ ತಂದೆಯವರು ಒಂದು ಚೆಕ್, ಅಂದರೆ ನನ್ನ ಹಣಕಾಸಾಗಲಿ ನನ್ನ ದುಡಿಮೆ ಬಗ್ಗೆ ಆಗಲಿ ಯಾರೂ ಕಂಟ್ರೋಲ್ ಮಾಡ್ತಾ ಇರಲಿಲ್ಲ. ಬಟ್ ಒಂದು ಒಂದು ಚೆಕ್ ಮಾಡ್ತಾಯಿದ್ರು ನಮ್ಮ ತಂದೆ, ಏನು ಮಾಡ್ತಿದ್ಯಾ ಎತ್ತ ಅಂತೆಲ್ಲ. ಯಾಕೆಂದರೆ ದಿನಾ ಶೂಟಿಂಗ್ ಹೋಗ್ತಿದ್ವಲ್ಲ, ಸೊ ಅವ್ರಿಗೂ ಒಂದು ಐಡಿಯಾ ಇರುತ್ತೆ, ದಿನ ಹೋಗ್ತಾಳೆ ಅಂದರೆ ಹೆಚ್ಚು ಕಮ್ಮಿ ಇಷ್ಟು ಬರುತ್ತೆ, ಇವಳು ಏನು ಮಾಡ್ತಾಳೆ ಅನ್ನುವಂಥದ್ದು. ಸೊ ಆ ರಾಣಿ ಮಹಾರಾಣಿ ಚೆಕ್ಕೆಲ್ಲ ಒಂದು ಬ್ಯಾಂಕಿಗೆ ಹೋಗ್ತಾ ಇತ್ತು. ಮತ್ತು ಅದು ಬಿಟ್ಟು ಅದು ಟೆನ್ ಡೇಸ್, ಅದು ಬಿಟ್ಟಿನ್ನ ಹದಿನೈದು ಇಪ್ಪತ್ತು ದಿನ ಏನು ಮಾಡ್ತಿದ್ವಿ ಅದು ಬೇರೆ ಬ್ಯಾಂಕ್ ಅಕೌಂಟಲ್ಲಿ ತೋರಿಸ್ತಾ ಇದ್ವಿ. ಬಟ್ ನನಗೆ ಕೈ ಹಿಡಿದಿದ್ದು ಅಂದರೆ, ನಾನು ನಮ್ಮ ಅಪ್ಪನಿಗೆ ತೋರಿಸಿದ್ನಲ್ಲ ಆ ಕಳ್ಳ ಲೆಕ್ಕ, ಆ ಕಳ್ಳ ಲೆಕ್ಕನೇ ಒಂದು ದಿನ it was a good amount. So ನನ್ನ ಮದುವೆ ಆದ ಹೊತ್ತಿಗೆ ಅದೊಂದು ಒಳ್ಳೆ ಅಮೌಂಟ್ ಆಗಿತ್ತು. ಸೊ ನಾನು ಅನ್ಕೊತಾ ಇದ್ದೆ, ನಾನು ಕದ್ದು ಮುಚ್ಚಿ ಉಳಿಸಿರೋದೇ ಇಷ್ಟಿದೆ ಅಂತಂದರೆ, ಸ್ವಲ್ಪ ಹುಡುಗಾಟಿಕೆಯನ್ನು ಬಿಟ್ಟು ಸುಮ್ಮನೆ ದೂಬುರ್ದುಂಡಿ ಮಾಡೋದನ್ನು ಬಿಟ್ಟು ಎಲ್ಲ ಹಣವನ್ನು ಉಳಿಸಿದಿದ್ರೆ ಇವತ್ತಿಗೆ ಎಷ್ಟು ಚೆನ್ನಾಗಿರ್ತಾ ಇತ್ತು ಅಂತ. ಸೊ ಅಲ್ಲಿಂದ ಇವತ್ತಿನವರೆಗೂ ಬಹುಶಃ ಮದುವೆ ಆದಾಗಿಂದ ಎಲ್ಲರಿಗೂ ಒಂದು ರೆಸ್ಪಾನ್ಸಿಬಿಲಿಟಿ ಬಂದೇ ಬರುತ್ತಲ್ವ. ಸೊ ಹಾಗಾಗಿ ಆವಾಗಿಂದ ನಾನು ಆ ಕಳ್ಳ ಲೆಕ್ಕ ಎಲ್ಲ ಕೊಡೋದು ಬಿಟ್ಟು ಎಲ್ಲವನ್ನು ಸ್ವಲ್ಪ ಸೇವಿಂಗ್ಸು ಅದು ಇದು ಅಂತ ಜೋಪಾನ ಮಾಡ್ಕೊಳ್ಳೋದು ಪ್ರಾರಂಭ ಆಯಿತು.